ಎಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ಆ, ನಮಸ್ಕಾರ. ಈ ದಿನ ಪಂಚತಂತ್ರದ ಗುಬ್ಬಚ್ಚಿ ಹಾಗೂ ಆನೆಯ ಕಥೆಯನ್ನ ನೋಡೋಣ. ಒಂದು ಹೊಂಗೆಯ ಮರದ ಕೊಂಬೆಯ ಮೇಲೆ ಎರಡು ಗುಬ್ಬಚ್ಚಿಗಳು ಗೂಡನ್ನು ಕಟ್ಟಿಕೊಂಡು ಸಂಸಾರವನ್ನು ಮಾಡ್ತಾ ಇತ್ತು. ಅವು ಅತ್ಯಂತ ಸುಖದಿಂದ ಬದುಕ್ತಾ ಇದ್ದು, ಒಂದು ಕಾಲದಲ್ಲಿ ಆ ಗುಬ್ಬಚ್ಚಿ ಮೊಟ್ಟೆಯನ್ನಿಟ್ಟು ಆ, ಸಂತಾನೋತ್ಪತ್ತಿ ಮಾಡೋದಕ್ಕೆ ಆರಂಭಿಸಿತು. ಹಾಗೆ ಮೊಟ್ಟೆಯನ್ನಿಟ್ಟು ಕಾವು ಕೊಟ್ಟು ಅವುಗಳನ್ನು ಮರಿ ಮಾಡೋ ಪ್ರಯತ್ನದಲ್ಲಿದ್ದಂತಹ ಗುಬ್ಬಚ್ಚಿಗಳಿಗೆ ಒಂದು ಆಘಾತ ಬಂತು. ಅದೇ ಕಾಡಿನಲ್ಲಿದ್ದಂತಹ ಒಂದು ಮಧೋನ್ಮತ್ತ ಆನೆ ಒಂದು ದಿನ ಹಾಗೆ ಆ ಹೊಂಗೆ ಮರವನ್ನ ಆಶ್ರಯಿಸಿಕೊಂಡು ಬಂದಂತಹದ್ದು ಆ ಗುಬ್ಬಚ್ಚಿ ಗೂಡು ಕಟ್ಟಿರುವಂತಹ ಟೊಂಗೆಯನ್ನ ತನ್ನ ಸೊಂಡಿಲಿನಿಂದ ಹಿಡಿದು ಅಲ್ಲಾಡಿಸಿ ಮುರಿದು ಬಿಡಿತು. ಹಾಗೆ ಮುರಿದ ತಕ್ಷಣನೇ ಆ ಟೊಂಗೆಯ ಮೇಲಿದ್ದಂತಹ ಗುಬ್ಬಚ್ಚಿಯ ಗೂಡು ಸಹಿತ ಬಿದ್ದು ಹೋಗ್ಬಿಡ್ತು. ಅದರಲ್ಲಿರುವಂತಹ ಮೊಟ್ಟೆಗಳು ಒಡೆದೋಯ್ತು. ಪುಣ್ಯ, ಆ ಗುಬ್ಬಿ ಸಾವನ್ನಪ್ಪುವುದರಿಂದ ತಪ್ಪಿಸಿಕೊಳ್ತು. ಹೀಗೆ ತಪ್ಪಿಸ್ಕೊಂತು. ಆದರೆ ಆ ಗುಬ್ಬಚ್ಚಿಗೆ ಬಹಳಷ್ಟು ದುಃಖ ಆಯಿತು. ದುಃಖ ಆದಂತಹ ಗುಬ್ಬಚ್ಚಿ ಬಹಳ ವಿಪರೀತವಾಗಿ ರೋಧಿಸೋದಕ್ಕೆ ಪ್ರಾರಂಭ ಮಾಡಿತು, ದುಃಖ ವ್ಯಕ್ತಪಡಿಸೋದಕ್ಕೆ ಪ್ರಾರಂಭ ಮಾಡಿತು. ಅಯ್ಯೋ, ಎಂತಹ ಅನಾಹುತ ಈ ಆನೆ ನಮಗೆ ಮಾಡಿಬಿಡ್ತು ಅಂತ. ಅದು ಹಾಗೆ ದುಃಖಿಸೋದನ್ನ ಕೇಳಿದಂತಹ ಅದರ ಸ್ನೇಹಿತೆ ಆ, ಒಂದು ಮರಕುಟಿಗ ಬಂದು ಗುಬ್ಬಚ್ಚಿಯನ್ನ ಮಾತನಾಡಿಸ್ತು. ಯಾಕೆ ಇಷ್ಟೊಂದು ದುಃಖ ಪಡ್ತಾ? ತನಗಾದಂತಹ ಅನ್ಯಾಯವನ್ನ ಆ ಮರಕುಟಿಗನ ಹತ್ರ ಹೇಳ್ಕೊಂತು. ಹಾಗೆ ಹೇಳಿಕೊಂಡು ಆ ಮತ್ತೆ ರೋಧಿಸೋದಕ್ಕೆ ಪ್ರಾರಂಭ ಮಾಡಿತು. ಹಾಗೆ ರೋಧಿಸಿದಾಗ ಆ ಮರಕುಟಿಗ ಹೇಳ್ತು, ಇಲ್ಲ, ಆ ಬುದ್ಧಿವಂತರಾದವರು ಮುಗಿದು ಹೋದ ಕೆಲಸಕ್ಕಾಗಿ ಚಿಂತಿಸೋದಿಲ್ಲ, ಆಗಿ ಹೋದಂತಹ ಘಟನೆಗಾಗಿ ರೋಧಿಸೋದಿಲ್ಲ. ಮೂರ್ಖರು ಮಾತ್ರ ಆ, ನಡೆದ ಘಟನೆಯ ಬಗ್ಗೆ ಚಿಂತಿಸ್ತಾ ದುಃಖ ಪಡ್ತಾರೆ. ಮೂರ್ಖರಿಗೂ ಮತ್ತು ಬುದ್ಧಿವಂತರಿಗೂ ಇರುವಂಥದ್ದು ಇದೇ ವ್ಯತ್ಯಾಸ. ಬುದ್ಧಿವಂತರು ಯಾವುದಕ್ಕೆ ದುಃಖ ಪಡಬಾರ್ದೋ ಅದಕ್ಕೆ ದುಃಖ ಪಡೋದಿಲ್ಲ. ಆ, ಮೂರ್ಖರು ಯಾವುದಕ್ಕೆ ದುಃಖ ಪಡಬಾರ್ದೋ ಅದಕ್ಕಾಗಿಯೇ ದುಃಖ ಪಡ್ತಾರೆ ಮತ್ತು ಅದಕ್ಕಾಗಿಯೇ ಸಾಕಷ್ಟು ನೋವನ್ನ ಪಟ್ಕೊಳ್ತಾರೆ. ಹಾಗಾಗಿ ಬುದ್ಧಿವಂತರಾದವರು ಆ, ನಡೆದು ಹೋದ ಘಟನೆಯ ಬಗ್ಗೆ ಚಿಂತಿಸಬಾರದು, ಮುಂದೆ ಮಾಡಬೇಕಾದಂತಹ ಘಟನೆಯ ಬಗ್ಗೆ ಚಿಂತಿಸಬೇಕು ಅಂತ ಸಲಹೆ ಕೊಡ್ತು. ಹಾಗೆ ಸಲಹೆ ಕೊಟ್ಟಾಗ ಸಾವರಿಸಿಕೊಂಡು, ದುಃಖದಿಂದ ಸಾವರಿಸಿಕೊಂಡಂತಹ ಗುಬ್ಬಚ್ಚಿ, ಹಾಗಿದ್ರೆ ನನ್ನ ವಂಶವನ್ನ ನಾಶಪಡಿಸಿದಂತಹ ಆ ಆನೆಯನ್ನ ನಾನು ಕೊಲ್ಲಬೇಕು, ಅದಕ್ಕೆ ಏನಾದರೂ ಉಪಾಯ ಇದ್ರೆ ನನಗೆ ಹೇಳು, ನಾನು ಆ ಆನೆಯನ್ನು ಕೊಲ್ಲೋದಕ್ಕೆ ಮಾಡುವ ಪ್ರಯತ್ನದಲ್ಲಿ ನೀನು ನನಗೆ ಸಹಾಯ ಮಾಡು ಅಂತ ಕೇಳಿದೆ. ಹಾಗೆ ಕೇಳಿದ ತಕ್ಷಣನೇ ಆ ಮರಕುಟಿಕ ಹೇಳ್ತು, ಸರಿ, ನನ್ನ ಸ್ನೇಹಿತ ಒಬ್ಬ ವೀಣಾರವ ಅನ್ನುವಂಥ ಆ, ಸ್ನೇಹಿತ ಇದ್ದಾನೆ ನೊಣ, ಆತನನ್ನ ಸಂಪರ್ಕಿಸೋಣ, ನಾವೆಲ್ಲರೂ ಕೂಡಿ ಚರ್ಚೆ ಮಾಡಿ ಆ ಆನೆಗೆ ಒಂದು ಗತಿ ಕಳಿಸೋದ್ರ ಬಗ್ಗೆ ಆ, ಚಿಂತಿಸೋಣ ಅಂತ ಹೇಳಿ ಆ ಗುಬ್ಬಚ್ಚಿಯನ್ನು ಕರೆದುಕೊಂಡು ಆ, ತನ್ನ ಆ, ಸ್ನೇಹಿತನಾದಂತಹ ನೊಣದ ಹತ್ರ ಬಂತು. ಆ ನೊಣದ ಹೆಸರು ವೀಣಾರವ ಅನ್ನುವಂಥದ್ದು. ಆ ವೀಣಾರವ ಅನ್ನುವಂತಹ ನೊಣದ ಹತ್ರ ಬಂದು ಗುಬ್ಬಚ್ಚಿ ತನ್ನ ದುಃಖಕ್ಕೆ ಕಾರಣವಾದಂತಹ ವಿಚಾರವನ್ನೆಲ್ಲ ಹೇಳಿತು. ಹಾಗೆ ಹೇಳಿದಾಗ ಆ ವೀಣಾರವ ನೊಣ ಹೇಳ್ತು, ಸರಿ, ಮಿತ್ರನಾದರೂ ಸರಿ, ಮಿತ್ರನ ಮಿತ್ರನಾದರೂ ಸರಿ, ಆತ ಸಂಕಷ್ಟದಲ್ಲಿದ್ದಾಗ ಸಹಾಯ ಮಾಡಬೇಕು. ಆತ ಸಂಕಷ್ಟದಲ್ಲಿದ್ದಾಗ ಸಹಾಯ ಮಾಡದೇ ಇದ್ರೆ ಆತನನ್ನ ನಿಜವಾದ ಸ್ನೇಹಿತ ಅನ್ನೋದಿಲ್ಲ. ಹಾಗಾಗಿ ನಿನ್ನ ಸಂಕಷ್ಟಕ್ಕೆ ಪರಿಹಾರವಾಗಿ ಆ ಆನೆಯನ್ನು ಕೊಲ್ಲೋದಕ್ಕೆ ನಾನು ನಿನಗೆ ಸಹಾಯ ಮಾಡ್ತೀನಿ. ಆದರೆ ಹೇಗೆ ಕೊಲ್ಲೋದು ಅನ್ನೋದನ್ನ ನನ್ನ ಇನ್ನೊಬ್ಬ ಸ್ನೇಹಿತನಿದ್ದಾನೆ, ಒಬ್ಬ ಕಪ್ಪೆ, ಆತನ ಹೆಸರು ಮೇಘನಾದ ಅಂತ ಹೇಳಿ. ಆ ಮೇಘನಾದ ಕಪ್ಪೆಯನ್ನ ಸಂಪರ್ಕಿಸಿ ನಾವು ಈ ವಿಚಾರವನ್ನು ಕುರಿತು ಚರ್ಚೆ ಮಾಡೋಣ ಅಂತ ಹೇಳಿದ್ರು. ಹಾಗೆ ಹೇಳಿದಾಗ ನೊಣ, ಮರಕುಟಿಗ ಮತ್ತು ಗುಬ್ಬಚ್ಚಿ ಆ ಮೂರು ಸೇರಿ ಮೇಘನಾದ ಅನ್ನುವಂತಹ ಕಪ್ಪೆಯಲ್ಲಿಗೆ ಹೋಯಿತು. ಕಪ್ಪೆಯಲ್ಲಿಗೆ ಹೋಗಿ ಈ ವಿಚಾರವನ್ನು ಹೇಳಿದಾಗ ಕಪ್ಪೆ ಹೇಳಿತು, ಸರಿ, ಇದನ್ನ ನಾವೆಲ್ಲರೂ ಒಟ್ಟಾಗಿ ಸೇರಿ ಮಾಡಿದರೆ ಸುಲಭವಾಗಿ ನಿಭಾಯಿಸಬಹುದು. ಆ ಆನೆ ಎಷ್ಟೇ ಬಲಶಾಲಿಯಾಗಿದ್ರೂ ನಾವು ಸೇರಿರುವಂತಹವರೆಲ್ಲರೂ ಒಗ್ಗಟ್ಟಿನಿಂದ ಮಾಡುವಂತಹ ಪ್ರಯತ್ನದಿಂದ ಆನೆಯನ್ನು ಕೊಲ್ಲೋದಕ್ಕೆ ಸಾಧ್ಯ ಇದೆ ಅಂತ ಹೇಳಿದಂತಹ ಮೇಘನಾದ ಒಂದು ಆ ಆಲೋಚನೆಯನ್ನ, ಒಂದು ತಂತ್ರವನ್ನು ರೂಪಿಸಿತು. ಏನದು ತಂತ್ರ ಅಂತ ಹೇಳಿದ್ರೆ, ಈಗ ಆ ಆನೆ ಆ ಮಧ್ಯಾಹ್ನದ ಸಮಯದಲ್ಲಿ ತುಂಬಾ ಆಹಾರ ತಿಂದು ಇರುವಂತಹ ಸಂದರ್ಭದಲ್ಲಿ ವೀಣಾರವ ನೊಣ ನೀನು ಅದರ ಕಿವಿಯಲ್ಲಿ ಹೋಗಿ ಆ ನಿನ್ನ ವೀಣಾರವದಂತಹ ಧ್ವನಿಯನ್ನ ಮಾಡಬೇಕು. ಆ ಧ್ವನಿಯನ್ನು ಕೇಳಿದಂತಹ ಆ ಆನೆ ಸಹಜವಾಗಿ ಆ ಧ್ವನಿಯಲ್ಲಿ ಮಗ್ನನಾಗಿ ಕಣ್ಣು ಮುಚ್ಚುತ್ತೆ. ಹಾಗೆ ಕಣ್ಣು ಮುಚ್ಚಿದಾಗ ಮರಕುಟಿಕ ಹೋಗಿ ಅದರ ಕಣ್ಣುಗಳನ್ನ ಕುಕ್ಕಿ ಬಿಡಬೇಕು. ಹಾಗೆ ಕುಕ್ಕಿ ಅದರ ಕಣ್ಣುಗಳನ್ನ ಕಳೆದು ಬಿಟ್ರೆ ಸಹಜವಾಗಿ ಅದಕ್ಕೆ ಕಣ್ಣು ಕಾಣದೆ ಯಾವ ಕಡೆಗೆ ಹೋಗ್ಬೇಕು ಅಂತ ಗೊತ್ತಾಗೋದಿಲ್ಲ. ಮೇಲಾಗಿ ಇದು ಬಿಸಿಲಿನ ಸಮಯ ಆಗಿರೋದ್ರಿಂದ ಬಾಯಾರಿಕೆಯಾಗಿ ಆ ನೀರನ್ನು ಹುಡುಕೋದಕ್ಕೆ ಪ್ರಾರಂಭ ಮಾಡುತ್ತೆ. ಸಹಜವಾಗಿ ಆ ರೂಢಿಯಂತೆ ಕಪ್ಪೆಗಳು ಆ ಕೆ ಒಟಗುಟ್ಟುವಂತಹ ಜಾಗದಲ್ಲಿ ನೀರು ಸಿಗುತ್ತೆ ಅನ್ನುವಂಥದ್ರ ಆಧಾರದ ಮೇಲೆ ಅದು ಆ ಧ್ವನಿಯನ್ನು ಅನುಸರಿಸಿ ನೀರನ್ನು ಹುಡುಕಿಕೊಂಡು ಹೋಗುತ್ತೆ. ಆಗ ನಾವು ಒಂದು ಕಂದಕದ ಕಡೆಗೆ ಅದನ್ನು ಸೆಳೆದು ಆ ಕಂದಕದಲ್ಲಿ ಬೀಳಿಸಿ ಹ್ಮ್ ಅದನ್ನ ಕೊಲ್ಲಬಹುದು ಅಂತ ತಂತ್ರವನ್ನ ರೂಪಿಸಿಕೊಂಡು, ಹಾಗೆ ರೂಪಿಸಿಕೊಂಡಂತಹ ಈ ಎಲ್ಲ ಸ್ನೇಹಿತರು ಒಟ್ಟಾಗಿ ಸೇರಿ ಮಧ್ಯಾಹ್ನದ ಸಮಯದಲ್ಲಿ ಆ ಆನೆಯ ಹತ್ತಿರಕ್ಕೆ ಹೋದ್ರು. ಹಾಗೆ ಆನೆಯ ಹತ್ತಿರಕ್ಕೆ ಹೋಗಿ ಸಹಜವಾಗಿ ಮಾಡಿರುವಂತಹ ಯೋಚನೆಯಂತೆ ಆ ವೀಣಾರವ ಅನ್ನುವಂತಹ ನೊಣ ಅದರ ಕಿವಿಯಲ್ಲಿ ಆ ವೀಣಾರವದ ಧ್ವನಿಯನ್ನು ಹೊರಡಿಸೋದಕ್ಕೆ ಪ್ರಾರಂಭ ಮಾಡಿತು. ಆ ಧ್ವನಿ ಹೊರಡಿಸ್ತಾ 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 ಸಹಜವಾಗಿ ಆನೆ ಅದನ್ನು ಕೇಳ್ತಾ ಕೇಳ್ತಾ ಕಣ್ಣು ಮುಚ್ಚಿಬಿಡ್ತು. ಹಾಗೆ ಕಣ್ಣು ಮುಚ್ಚಿದಂತಹ ಆನೆಯನ್ನು ಸರಿಯಾಗಿ ಹುಡುಕಿಕೊಂಡು ಹೋದಂತಹ ಮರಕುಟಿಗ ಜೋರಾಗಿ ಅದರ ಕಣ್ಣುಗಳಿಗೆ ಕುಕ್ಕಿ ಅದರ ಕಣ್ಣುಗಳನ್ನೇ ಕಳೆದು ಬಿಡ್ತು. ಹಾಗೆ ಕಣ್ಣುಗಳು ಹೋಯಿತು. ಬಹಳಷ್ಟು ನೋವಿನಿಂದ ಆನೆ ಒದ್ದಾಡ್ತಾ ಒದ್ದಾಡ್ತಾ ನೀರು ಕುಡಿಯೋದಕ್ಕೆ ಅಂತ ಬಯಸ್ತು. ಹಾಗೆ ಬಯಸಿದಾಗ ಒಂದು ಕಂದಕದ ಹತ್ತಿರ ಕುಳಿತುಕೊಂಡಂತಹ ಈ ಮೇಘನಾದ ಅನ್ನುವಂತಹ ಕಪ್ಪೆ ತನ್ನ ಧ್ವನಿಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿತು. ಹಾಗೆ ಕಪ್ಪೆ ಧ್ವನಿ ಮಾಡೋದಕ್ಕೆ ಪ್ರಾರಂಭ ಮಾಡಿದಾಗ ಸಹಜವಾಗಿ ಆ ಧ್ವನಿಯನ್ನೇ ಅನುಸರಿಸಿ ಹೋದಂತಹ ಆನೆ ಆ ಕಂದಕದಲ್ಲಿ ಬಿದ್ದು ತನ್ನ ಪ್ರಾಣವನ್ನ ಕಳೆದುಕೊಂಡಿತು. ಹೀಗೆ ಗುಬ್ಬಚ್ಚಿ ತನ್ನೆಲ್ಲ ಸ್ನೇಹಿತರ ಒಟ್ಟುಗೂಡಿ ತನಗೆ ತೊಂದರೆ ಮಾಡಿದಂತಹ ಆನೆಯನ್ನ ಕೊಲ್ಲೋದರಲ್ಲಿ ಯಶಸ್ವಿಯಾಯಿತು. ಈ ಕತೆ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಒಂದು ಹುಲ್ಲಿನ ಹಗ್ಗದಿಂದ ಆನೆಯನ್ನಾದರೂ ಕಟ್ಟಬಹುದು. ಅಂದ್ರೆ ನಾಲ್ಕೈದು ಜನ ಒಟ್ಟಾಗಿ ಸೇರಿ ಮಾಡುವಂತಹ ಕಾರ್ಯ ಎಂತಹ ಶಕ್ತಿವಂತನನ್ನಾದರೂ ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು. ಆ, ಅಲ್ಪ ಶಕ್ತಿ ಉಳ್ಳ ಹೆಚ್ಚು ಜನ ಒಗ್ಗಟ್ಟಿನಿಂದ ಮಾಡುವಂತಹ ತಂತ್ರದಿಂದ ಅತ್ಯಂತ ಶಕ್ತಿಶಾಲಿಯಾದಂತಹ ವ್ಯಕ್ತಿಯನ್ನು ನಾವು ಆ, ನಾಶಪಡಿಸಬಹುದು ಅನ್ನುವಂಥದ್ದನ್ನ ಈ ಕತೆ ಆ, ಹೇಳುತ್ತೆ. ಆ, ಧನ್ಯವಾದಗಳು.